ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪತ್ತು ರಡ್ಡ್ ಇರುವತ್ತೈನ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನಿಕಲೆಗ್ ಬಾಬನ ಮೂಲಕ ವಾ ಅದ್ವೈತ ಮತ ತಿಕ್ಕುಂಡೋ ಆ ಮತತ ಲೆಕ್ಕ ನಡತದು ಕಲಿಯುಗಿ ಮನುಷ್ಯರನ್ನು ಸತ್ಯಯುಗಿ ದೇವತೆಯಾದ ಮಲ್ಪುನ ಶ್ರೇಷ್ಠ ಕರ್ತವ್ಯ ಮಲ್ಪೊಡಾಪುಂಡು. ಪ್ರಶ್ನೆ: ಮಾತ ಮನುಷ್ಯಾತ್ಮೆರು ದಾಯೆಗ್ ದುಃಖಿಯಾದುಲ್ಲೆರು? ಐಕ್ ಮೂಲ ಕಾರಣದಾದ? ಉತ್ತರ: ರಾವಣೆ ಮಾತೆರ್ನಲ ಶಾಪಿತಾದ್ ಮಲ್ತು ಬಿಡ್ತೇರು. ಆಯ್ನೆರ್ದವರ ಮಾತೆರ್ಲ ದುಃಖಿಯಾದುಲ್ಲೆರು. ಬಾಬಾ ಆಸ್ತಿನ ಕೊರ್ಪೇರು, ರಾವಣೆ ಶಾಪನು ಕೊರ್ಪೆ. ಇಂದು ಸಹ ಪ್ರಪಂಚ ಗೊತ್ತುಂಡು. ಬಾಬಾ ಆಸ್ತಿನ ಕೊರ್ಪೇರು, ಆಯ್ನೆರ್ದವರನೆ ಭಾರತವಾಸಿಲು ತೊಂಜಿ ಸುಖಿ ಸ್ವರ್ಗದ ಮಾಲೀಕ ಆದುಲ್ಲೆರು. ಅಂಚನೆ ಪೂಜ್ಯಾಯರು ಶಾಪಿತಾಪುನೇರ್ದವರ ಪೂಜಾರಿಯಾದ ಬಿಡ್ಪೇರು. ಓಂ ಶಾಂತಿ. ಜೋಕುಲು ಮುಲ್ಪ ಮಧುಬನಟು ಬಾಪ್ತಾದನ ಕೈತಲ್ ಬರ್ಪೇರು, ಹಾಲ್ಡ್ ಬರ್ಪೇರು. ಅಪಗ ಸುರುಕು ಸಹೋದರ ಸಹೋದರಿಯರು ಕುಲ್ದು ಪುಣ್ಯನ ತೂಪೇರು. ಐದು ಬೊಕ್ಕ ಕಡೇಟು ಬಾಪ್ತಾದ ಬೈದೇರು ಪನ್ಪುನೇನು ತೂಪೇರು. ಅಪಗ ಬಾಬನ ನೆನಪು ಬರ್ಪುಂಡು. ನಿಕುಲು ಪ್ರಜಾಪಿತ ಬ್ರಹ್ಮನ ಜೋಕುಲು ಬ್ರಾಹ್ಮಣ ಬ್ರಾಹ್ಮಣಿಯರಾದುಲ್ಲರು. ಆ ಬ್ರಾಹ್ಮಣರಂತೂ ಬ್ರಹ್ಮ ಬಾಬನೇ ತೆರಿಯೊಂದಿಜ್ಜೆರು. ನಿಕುಲು ಜೋಕುಲು ತೆರಿಯೊಂದರು. ಬಾಬಾ ಬನ್ನಗ ಅವಶ್ಯವಾದ ಬ್ರಹ್ಮ ವಿಷ್ಣು ಶಂಕರ ಬೋಡಾಪುಂಡು. ತ್ರಿಮೂರ್ತಿ ಶಿವ ಭಗವಾನ್ ವಾಚ ಪಂದೆ ಪನ್ನ ಪನ್ಪೇರು. ಇತ್ತೆ ಮೂಜಂತ ಮೂಲಕ ಅಂತೂ ಪಾತೆರುಜೆರು. ಈ ಪಾತೆರನು ಬುದ್ಧಿಡು ಮಸ್ತ್ ಎಡ್ಡೆ ಧಾರಣೆ ಮಲ್ಪೊಡಾಪುಂಡು. ಬೇಹದ್ದುದ ಬಾಬರ್ದ ಅವಶ್ಯವಾದ ಸ್ವರ್ಗದ ಆಸ್ತಿ ತಿಕ್ಕುಂಡು. ಆಯ್ನೇರ್ದವರ ಮಾತ ಭಕ್ತರು ಭಗವಂತರ್ದು ಎಂಚಿನ ಇಷ್ಟ ಮಲ್ಪೆರು? ಜೀವನ್ ಮುಕ್ತಿನ್. ಇತ್ತೆ ಜೀವನ ಬಂಧನವಾದುಂಡು. ಬತ್ತದು ಎಂಕ್ಲಿನಿ ಬಂಧನೊರ್ದು ಮುಕ್ತ ಮಲ್ಪುಲೆ ಪಂದು ಮಾತೆರ್ಲ ಬಾಬನು ನೆನಪು ಮಲ್ಪೆರು. ಇತ್ತೆ ಬಾಬಾ ಬೈದೆರು. ಕಲ್ಪ ಕಲ್ಪಲ ಬಾಬಾ ಬರ್ಪೆರು ಪಂದು ನಿಕುಲು ಜೋಕುಲು ತೆರಿಯೊಂದರು. ನಿಕುಲೆ ಮಾತಾ ಪಿತಾ ಪಂದು ಲೆಪ್ಪೆರಾಂಡ ಇಂದೆತ ಅರ್ಥನು ತೆರಿಯೊಂದಿಜ್ಜಿ. ಇಂದೆನು ನಿರಾಕಾರ ಬಾಬಾಗು ಪನ್ಪ ಪಂದು ತೆರಿಯೊನೇರು. ಅಂಚನೆ ಪನ್ಪೆರಾಂಡ ತಿಕ್ಕುಂಡು ದಾಲ ಇಜ್ಜಿ. ಇತ್ತೆ ನಿಕುಲು ಜೋಕ್ಲೆಗ ಬಾಬರ್ದ ಆಸ್ತಿ ತಿಕ್ಕುಂಡು, ಕುಡ ಕಲ್ಪೊರ್ದು ಬೊಕ್ಕ ತಿಕ್ಕುಂಡು. ಜೋಕ್ಲೆಗ್ ಗೊತ್ತುಂಡು ಬಾಬಾ ಬತ್ತದು ಅರ್ಧ ಕಲ್ಪಗಾದ ಆಸ್ತಿನ ಕೊರ್ಪೇರು. ಬೊಕ್ಕ ರಾವಣೆ ಶಾಪ ಕೊರ್ಪೆ. ಎಂಕುಲು ಮಾತೆರ್ಲ ಇತ್ತೆ ಶಾಪಿತಾದುಲ್ಲ ಪನ್ಪುನ ಸಹ ಪ್ರಪಂಚದಕುಲು ತೆರಿಯೊಂದಿಜ್ಜೆರು. ರಾವಣನ ಶಾಪ ಪತೊಂದುಂಡು. ಆಯ್ನೆರ್ದವರ ಮಾತೆರ್ಲ ದುಃಖಿಯಾದುಲ್ಲೆರು. ಭಾರತವಾಸಿಲು ಸುಖಿಯಾದುಲ್ಲೆರು. ಕೋಡೆದ ದಿನ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತುಂಡು. ದೇವತೆಲ್ನ ಎದುರುಡು ತರೆ ಬಗ್ಗವೆರು, ಪೂಜೆ ಮಲ್ಪೆರು. ಆಂಡ ಏಪ ಸತ್ಯಯುಗ ಇತ್ತುಂಡು ಪನ್ಪುನವು ಏರೆಗ್ಲ ತೆರಿದಿಜ್ಜಿ. ತೂಲೆ, ಕೇವಲ ಸತ್ಯಯುಗಕ್ಕೂ ಲಕ್ಷಾಂತರ ವರ್ಷದ ಆಯುಸ್ಸನ್ನು ತೊಜ್ಪದು ಬಿಡ್ತೇರು. ಇತ್ತೆ ಸತ್ಯಯುಗಟೆ ಮಸ್ತ್ ಜನಸಂಖ್ಯೆಯಾದ ಬುಡ್ಪುಂಡು. ಆ ಲೆಕ್ಕೊರ್ದು ತ್ರೇತಯುಗ ಬೊಕ್ಕ ದ್ವಾಪರ ಕಲಿಯುಗೊಡು ನಲ್ಲ ಮಸ್ತ್ ಜನಸಂಖ್ಯೆಯಾದ ಬುಡ್ಪುಂಡು. ಒವ್ವೆ ಮನುಷ್ಯರ್ನ ಬುದ್ಧಿಡು ಕುಲ್ಲುಜಿ. ಐನೆರ್ದವರ ಬಾಬಾ ತೀರಿಪೇರು. ತೂಲೆ, ಮುಪ್ಪತ್ತ ಮೂಜಿ ಕೋಟಿ ದೇವತೆಲು ಉಪ್ಪೇರು ಪಂದು ಗಾಯನ ಉಂಡು.
ಅಕುಲು ಒವ್ವೆ ಲಕ್ಷಾಂತರ ವರ್ಷೊಡು ಉಪ್ಪೆರೆ ಸಾಧ್ಯ ಇಜ್ಜಿ ಸಾಧ್ಯನೇ. ಆಯ್ನೆರ್ದಾವರ ಇಂದೆನ್ ಸಹ ಮನುಷ್ಯರಿಗೆ ತೆರಿಪಾವೊಡಾಪುಂಡು. ಇತ್ತೆ ನಿಕುಲು ತೆರಿಯೊಂದರು ಬಾಬಾ ಎಂಕ್ಲೆನ್ ಸ್ವಚ್ಛ ಬುದ್ಧಿದಕುಲಾದ್ ಮಲ್ಪೆರು. ರಾವಣೆ ತುಚ್ಛ ಬುದ್ಧಿಯಾದ್ ಮಲ್ಪುವೆ. ಮುಖ್ಯ ಪಾತೆರಂತೂ ಇಂದು ಆದುಂಡು. ಸತ್ಯಯುಗೊಟ್ಟು ಪವಿತ್ರರು ಮುಲ್ಪ ಅಪವಿತ್ರರುಲ್ಲೆರ್. ರಾಮರಾಜ್ಯ ಏಪೊರ್ದಿಂಚಿ ಓಡೆ ಮುಟ್ಟ ಉಪ್ಪುಂಡು. ರಾವಣ ರಾಜ್ಯ ಏತ್ ಸಮಯ ಮುಟ್ಟ ಉಪ್ಪುಂಡು ಪನ್ಪುನೆನ್ ಏರ್ಲ ತೆರಿಯೊಂದಿಜ್ಜೆರ್. ರಾಮರಾಜ್ಯಲ ಮುಲ್ಪನೆ ಉಂಡು, ರಾವಣ ರಾಜ್ಯಲ ಉಂಡು ಪಂದ್ ತೆರಿವೆರ್. ಮಸ್ತ್ ಮತ ಮತ ಮತಾಂತರಲುಂಡು. ಏತ್ ಮನುಷ್ಯರು ಆತ್ ಮತಕುಲು. ಇತ್ತೆ ಮುಲ್ಪ ನಿಕುಲು ಜೋಕ್ಲೆಗ್ ಒಂಜಿ ಅದ್ವೈತ ಮತ ತಿಕ್ಕುಂಡು. ಐನ್ ಬಾಬಾನೆ ಕೊರ್ಪೆರು. ನಿಕುಲು ಇತ್ತೆ ಬ್ರಹ್ಮನ ಮೂಲಕ ದೇವತೆಯಾಪರು. ಸರ್ವಗುಣ ಸಂಪನ್ನ ಪದ್ನಾಜಿಕಲ ಸಂಪೂರ್ಣರು ಪಂದ್ ದೇವತೆಲ್ನ ಮಹಿಮೆ ಮಲ್ಪೊಡಾಪುಂಡು. ವಾಸ್ತವಡ್ ಅಕುಲ್ನ ಮನುಷ್ಯರೇ ಐರ್ದಾವರ ಮನುಷ್ಯರ ಮಹಿಮೆನ್ ದಾಯೆಗ್ ಪನ್ಪೆರ್. ಅವಶ್ಯವಾದ ಅಂತರ ಬೋಡತ್ತೆ. ಇತ್ತೆ ನಿಕುಲು ಜೋಕುಲ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮನುಷ್ಯರನ್ನು ದೇವತೆಯಾದ ಮಲ್ಪುನ ಕರ್ತವ್ಯನ ಕಲ್ಪವೆರು. ಕಲಿಯುಗಿ ಮನುಷ್ಯರನ್ನು ನಿಕುಲು ಸತ್ಯಯುಗಿ ದೇವತೆಯಾದ ಮಲ್ಪರು. ಪಂಡ ಶಾಂತಿಧಾಮ ಬ್ರಹ್ಮಾಂಡ ಬೊಕ್ಕ ವಿಶ್ವದ ಮಾಲೀಕಾದ ಮಲ್ಪೆರು. ಇಂದು ಅಂತೂ ಶಾಂತಿಧಾಮ ಅತ್ತು ಅತ್ತೆ. ಮುಲ್ಪಂತು ಅವಶ್ಯವಾದ ಕರ್ಮ ಮಲ್ಪೊಡಾಪುಂಡು. ಅವು ಮಧುರ ಶಾಂತಿದ ಇಲ್ಲಾದುಂಡು. ಇತ್ತೆ ನಿಕುಲು ತೆರಿಯೊಂದರು ಎಂಕುಲು ಆತ್ಮಲು ಮಧುರ ಇಲ್ಲು ಬ್ರಹ್ಮಾಂಡದ ಮಾಲೀಕಾದುಲ್ಲ. ಅಲ್ಪ ದುಃಖ ಸುಖೊರ್ದು ಭಿನ್ನ ಆದುಲ್ಲ. ಐದು ಬೊಕ್ಕ ಸತ್ಯಯುಗೊಟ್ಟು ವಿಶ್ವದ ಮಾಲೀಕಾದುಪ್ಪ. ಇತ್ತೆ ನಿಕುಲು ಜೋಕುಲು ಯೋಗ್ಯ ಆದುಲ್ಲರು. ಲಕ್ಷ್ಯ ಎದುರುಡು ಉಂತುದುಂಡು. ನಿಕುಲು ಜೋಕುಲು ಯೋಗ ಬಲತಕುಲಾದುಲ್ಲರು. ಅಕುಲು ಬಾಹುಬಲತಕುಲಾದುಲ್ಲೆರ್. ನಿಕುಲು ಸಹ ಲಡಾಯಿದ ಮೈದಾನಡುಲ್ಲರು. ಆಂಡ ನಿಕುಲು ಡಬಲ್ ಹಿಂಸಕರಾದುಲ್ಲರು. ಅಕುಲು ಅಹಿಂಸಕರಾದುಲ್ಲೆರ್. ಪಂಡ ಹಿಂಸಕರಾದುಲ್ಲೆರ್. ಕಾಮ ಕಟಾರಿಗ್ ಹಿಂಸೆ ಪಂದ್ ಪನೊಡಾಪುಂಡು. ಇನ್ನು ಹಿಂಸೆಯಾದುಂಡು ಪಂದ್ ಸನ್ಯಾಸಿಲ ಸಹ ತೆರಿವೆರು. ಆಯ್ನೆರ್ದಾವರ ಪವಿತ್ರ ಆಪೆರು. ಆಂಡ ನಿಕಲ್ನ ವಿನಃ ಬೇತೇರೆಗ್ಲ ಬಾಬನ ಜೊತೆ ಪ್ರೀತಿ ಇಜ್ಜಿ. ಎಂಚ ಪ್ರಿಯತಮ ಪ್ರಿಯತಮೇರ್ನ ಪ್ರೀತಿ ಉಪ್ಪುಂಡತ್ತೆ. ಆ ಪ್ರಿಯತಮ ಪ್ರಿಯತಮೇರಂತೂ ಕೇವಲ ಒಂಜಿ ಜನ್ಮಗಾದ್ ಗಾಯನ ಮಲ್ಪೊಡಾಪುಂಡು ಮಲ್ಪೆರು. ನಿಕುಲು ಮಾತೆರ್ಲ ಪ್ರಿಯತಮ ಆಯಿನ ಎನಂಕ್ ಪ್ರಿಯತಮೆಯಾದುಲ್ಲರು. ಭಕ್ತಿ ಮಾರ್ಗಡು ಪ್ರಿಯತಮ ಆಯಿನ ಎನನ್ ಒರಿಯನ್ ನೆನಪು ಮಲ್ತೊಂದು ಬೈದರು. ಇತ್ತೆ ಯಾನ್ ಪನ್ಪೆ ಈ ಅಂತಿಮ ಜನ್ಮೋಡು ಕೇವಲ ಪವಿತ್ರಾಲೆ ಬೊಕ್ಕ ಯಥಾರ್ಥ ರೀತಿಡು ನೆನಪು ಮಲ್ಪುನೆರ್ದಾವರ ನಿಕುಲು ಮುಕ್ತ ಆದುಪ್ಪರು. ಸತ್ಯ ಯುಗೊಟು ನೆನಪು ಮಲ್ಪುನ ಅವಶ್ಯಕತೆನೇ ಉಪ್ಪುಜಿ. ದುಃಖೊಡು ಮಾತೆರ್ಲ ಸ್ಮರಣೆ ಮಲ್ಪೆರು. ಇಂದು ನರಕವಾದುಂಡು. ಇಂದೆಕ್ ಸ್ವರ್ಗ ಪಂದ್ ಪನ್ಪುಜೆರತ್ತೆ. ಏರು ಧನವಂತ ಮಲ್ಲ ವ್ಯಕ್ತಿಲಾದುಪ್ಪೆರೋ ಅಕುಲು ಎಂಕ್ಲೆಗಾದ್ ಮುಲ್ಪನೆ ಸ್ವರ್ಗ ಉಂಡು ಪಂದ್ ತೆರಿವೆರು. ಏತೊಂಜಿ ಅಂಧಶ್ರದ್ಧೆಯದುಪ್ಪೆರು. ನಿಕುಲೆ ಈರೇ ಮಾತಾ ಪಿತ ಪಂದ್ ಪನ್ಪೆರ್. ಆಂಡ ಎಂಚಿನಲ ತೆರಿಯೊಂದಿಜ್ಜೆರ್. ವಾ ಅಪಾರ ಸುಖ ತಿಕ್ಕುಂಡು ಪನ್ಪುನೆಲ್ಲ ಸಹ ಏರ್ಲ ತೆರಿಯೊಂದಿಜ್ಜೆರ್. ಇಂದೆನ್ ಆತ್ಮನೇ ಪನ್ಪುಂಡತ್ತೆ. ನಿಕುಲು ಆತ್ಮಲು ಎಂಕ್ ಅಪಾರ ಸುಖ ತಿಕ್ಕುಂಡು ಪಂದ್ ತೆರಿಯೊಂದರು. ಐತ ಪುದರೇ ಆದುಂಡು ಸ್ವರ್ಗ ಸುಖಧಾಮ. ಸ್ವರ್ಗ ಮಾತೆರೆಗ್ಲ ಮಸ್ತ್ ಮಧುರ ಆದುಪ್ಪುಂಡು. ನಿಕುಲು ತೆರಿಯೊಂದರು ಸ್ವರ್ಗಡು ವಜ್ರ ವೈಡೂರ್ಯದ ಏತೊಂಜಿ ಮಹಲ್ ಇತ್ತುಂಡು. ಭಕ್ತಿ ಮಾರ್ಗೊಡ್ಡ ಸಹ ಏತೊಂಜಿ ಅಪಾರವಾಯಿನ ಧನ ಇತ್ತು. ಆಯ್ನೆರ್ದಾವರ ಸೋಮನಾಥನ ಮಂದಿರನು ಕಟ್ಟ ಕಟ್ಟದೇರು. ಒಂಜೊಂಜಿ ಚಿತ್ರಲ ಲಕ್ಷಾಂತರ ರೂಪಾಯಿದಾತು ಬೆಲೆ ಇತ್ತಿನಾದುಂಡು. ಅವು ಮಾತಲ ಓಡೆಗ್ ಪೋಂಡು. ಏತೊಂಜಿ ಲೂಟಿ ಮಲ್ತೊಂದು ಪೋಯೆರು. ಮುಸಲ್ಮಾನೆರು ದೆತ್ತೊಂದು ಪೋದು ಮಸೀದಿಡ್ ಪಾಡಿಯೆರು. ಆತೊಂಜಿ ಅಪಾರ ಧನ ಇತ್ತುಂಡು. ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡುಂಡು.
ಎಂಕುಲು ಬಾಬನ ಮೂಲಕ ಕೂಡ ಸ್ವರ್ಗದ ಮಾಲೀಕಾಪ. ಎಂಕಲ್ನ ಮಹಲು ಬಂಗಾರದ ಜಿಂಜಿದುಪ್ಪುಂಡು. ಬಾಕಿಲ್ಲ ಸಹ ಏತೇ ಜಡ ರತ್ನ ಜಡ ಜಡಿತವಾದುಪ್ಪುಂಡು. ಜೈನರ್ನ ಮಂದಿರಲ ಸಹ ಇಂಚ ಮಲ್ತದುಪ್ಪುಂಡು. ಇತ್ತೆ ಸುರುಕಿತ್ತಿನ ವಜ್ರ ಇಂಚಿನ ಮಾ ಇಂಚಿನಂತೋ ಇಜ್ಜಿ. ಎಂಕುಲು ಬಾಬರ್ದು ಸ್ವರ್ಗದ ಆಸ್ತಿನ್ ದೆತೊನೊಂದುಲ್ಲ. ಶಿವ ಬಾಬಾ ಭಾರತೊಡೆ ಬರ್ಪೇರು. ಭಾರತನೇ ಶಿವ ಪರಮಾತ್ಮರದು ಸ್ವರ್ಗದ ಆಸ್ತಿ ತಿಕ್ಕುಂಡು. ಕ್ರಿಸ್ತ ಪೂರ್ವ ಮೂಜಿ ಸಾವಿರ ವರ್ಷದ ಪಿರೋಡ್ ಭಾರತ ಸ್ವರ್ಗವಾದಿತ್ತಂಡು ಪಂದ್ ಕ್ರಿಶ್ಚಿಯನ್ನೆರ್ಲ ಸಹ ಪನ್ಪೆರು. ಮುಲ್ಪ ಏರು ರಾಜ್ಯ ಮಲ್ತೊಂದಿತ್ತೆರು ಎಂದು ಏರೆಗ್ಲ ತೆರಿದಿಜ್ಜಿ. ಭಾರತ ಮಸ್ತ್ ಪರತಾದುಂಡು ಪನ್ಪುನಾತೇ ತೆರಿಯುವೆರು. ಐರ್ದಾವರ ಇಂದುವೇ ಸ್ವರ್ಗವಾಂಡತ್ತೆ. ಬಾಬಾಗ ಸ್ವರ್ಗದ ರಚಯಿತ ಬೊಕ್ಕ ಸ್ವರ್ಗದಾತ ಪಂದ್ ಪನ್ಪೆರು. ಅವಶ್ಯವಾದ ಬಾಬಾ ಬೈದೆರು. ಅಪಗನೇ ನಿಕುಲು ಸ್ವರ್ಗದ ಮಾಲೀಕ ಆದುಲ್ಲರು. ಪ್ರತಿ ಐದು ಸಾವಿರ ವರ್ಷದ ಬೊಕ್ಕ ಸ್ವರ್ಗದ ಮಾಲೀಕ ಆಪರು. ಕುಡ ಅರ್ಧಕಲ್ಪೊಡ್ದು ಬೊಕ್ಕ ರಾವಣ ರಾಜ್ಯ ಶುರುವಾಪುಂಡು. ಚಿತ್ರೊಲೆಡ ಇಂಚ ಸ್ಪಷ್ಟ ಮಲ್ತು ತೋಜಿಪಲೆ. ಐನೆರ್ದವರ ಲಕ್ಷಾಂತರ ವರ್ಷದ ಪಾತೆರಲು ಬುದ್ಧಿರ್ದು ಪಿದರ್ದು ಪೋಪುಂಡು. ಕೇವಲ ಲಕ್ಷ್ಮೀನಾರಾಯಣ ಒರಿಯೇ ಉಪ್ಪುಜೆರು, ಆರ್ನ ರಾಜ ಮನೆತನಲ ಉಪ್ಪುಂಡು. ಬೊಕ್ಕ ಅಕಲ್ನ ಜೋಕುಲ್ನ ರಾಜರಾದುಪ್ಪೆರು. ಮಸ್ತ್ ಜನ ರಾಜರಾಪೆರತ್ತೆ. ಇಡೀ ಮಾಲೆ ಮಲ್ತುದುಂಡು. ಮಾಲೆನೆ ಸ್ಮರಣೆ ಮಲ್ಪೆರತ್ತೆ. ಏರು ಬಾಬಾಗ ಸಹಯೋಗಿಯಾದ್ ಬಾಬಾಗ ಸೇವೆ ಮಲ್ಪೆರೋ ಅಕಲ್ನನೇ ಮಾಲೆಯಾಪುಂಡು. ಏರು ಪೂರ್ಣ ಚಕ್ರೊಡು ಬರ್ಪೆರು, ಪೂಜ್ಯರ್ದು ಪೂಜಾರಿ ಆಪೆರೋ ಅಕಲ್ನವು ಇಂದು ನೆನಪಾರ್ಥ ಆದುಂಡು. ನಿಕುಲು ಪೂಜ್ಯರ್ದು ಪೂಜಾರಿ ಆಪೆರು. ಅಪಗ ತಮ್ಮ ಮಾಲೆನು ನಿಕುಲೇ ಪೂಜೆ ಮಲ್ಪರು. ಸುರುಕು ಮಾಲೆಗ್ ಕೈ ಪಾಡ್ಲೆ, ಬೊಕ್ಕ ತರೆ ಬಗ್ಗವೆರು. ಐದು ಬೊಕ್ಕ ಮಾಲೆ ಜಪಿಸ ಜಪ ಮಲ್ಪುನೇನು ಸುರು ಮಲ್ಪೆರು. ನಿಕುಲ ಸಹ ಸಂಪೂರ್ಣ ಚಕ್ರವನ್ನು ತಿರುಗುವರು. ಐದು ಬೊಕ್ಕ ಶಿವ ಬಾಬಾರ್ದ ಆಸ್ತಿನ ಪಡೆಪರು. ಈ ರಹಸ್ಯವನ್ನು ನಿಕುಲೆ ತೆರಿವಂದರು. ಮನುಷ್ಯರಂತೂ ಕೆಲ ಕೆಲವರು ಕೆಲ ಕೇವಲ ಕೆಲವರ್ನ ಪುದರ್ದ ಮಿತ್ತು ಮಾಲೆನ ಜಪ ಮಲ್ಪೆರು. ಎಂಚಿನೆಲ್ಲ ತೆರಿವಂತಿಜೆರು. ಇತ್ತೆ ನಿಕುಲೆಗ್ ಮಾಲೆದ ಪೂರ್ಣ ಸಂಪೂರ್ಣ ಜ್ಞಾನ ಉಂಡು. ಬೇತೇರೆಗ್ಲ ಜ್ಞಾನ ಇಜ್ಜಿ. ಏರ್ನ ಮಾಲೆನ ಜಪ ಮಲ್ಪೆರು ಪಂದ್ ಕೃಷ್ಣನೇರಿಗೆ ದಾದ ತೆರಿದುಪ್ಪುಂಡು. ಏರು ಬಾಬಾಗ ಸಹಯೋಗಿಯಾದ ಸೇವೆ ಮಲ್ಪೆರೋ ಅಕ್ಲನೇ ಈ ಮಾಲೆಯಾದುಂಡು. ಈ ಸಮಯಡು ಮಾತೆರ್ಲ ಪತಿತಾದುಲ್ಲೆರು. ಏರು ಪಾವನಾದುಪ್ಪೆರೋ ಅಕಲ ಮಾತೆರ್ಲ ಮುಲ್ಪ ಪುನರ್ಜನ್ಮಡು ಬರಂದು ಬರಂದು ಪತಿತಾದುಲ್ಲೆರು. ಕೂಡ ನಂಬರ್ ವಾರ್ ಮಾತೆರ್ಲ ಪೋಪೆರು. ನಂಬರ್ ವಾರ್ ಬರ್ಪೆರು. ಏತೊಂಜಿ ತೆರಿಯುವನಂಚಿನ ಪಾತೆರಾದುಂಡು. ಇಂದು ವೃಕ್ಷವಾದುಂಡು. ಏತೊಂಜಿ ರೆಂಬೆ ಕೊಂಬೆಲು ಮಠ ಪಂತೊಲು ಉಂಡು. ಇತ್ತೆ ಇಡೀ ವೃಕ್ಷ ಸಮಾಪ್ತಿಯಾರುಂಡು. ಕೂಡ ನಿಕುಲ್ನ ತಲಪಾಯ ಪಾಡುದುಪ್ಪುಂಡು. ನಿಕುಲು ಈ ವೃಕ್ಷದ ಬುನಾದಿಯಾದುಲ್ಲರು. ಐಟು ಸೂರ್ಯವಂಶಿ ಚಂದ್ರವಂಶಿ ರಡ್ಡು ಜನಲ ಉಲ್ಲರು. ಏರು ಸತ್ಯಯುಗಿ ತ್ರೇತಯುಗೊಟ್ಟು ರಾಜ್ಯ ಮಲ್ತೊಂದುತ್ತೆರು ಅಕಲ್ನವು ಇತ್ತೆ ಧರ್ಮನೇ ಇಜ್ಜಿ. ಕೇವಲ ಚಿತ್ರೊಲುಂಡು. ಏರ್ನ ಚಿತ್ರೊಲುಂಡು ಅಕಲ್ನ ಚರಿತ್ರೆನಂತೂ ತೆರಿಯೋಣದತ್ತೆ. ಇಂಚಿನ ವಸ್ತು ಲಕ್ಷಾಂತರ ವರ್ಷದ ಪರತಾದುಂಡು ಪಂದ್ ಪನ್ಪೆರು. ವಾಸ್ತವಡು ಪರತೆರ್ದುಲ ಪರತ್ ಆದಿ ಸನಾತನ ದೇವಿ ದೇವತಾ ಧರ್ಮವಾದುಂಡು. ಐರ್ದುಲ ಸುರುಕು ಒವ್ವೆ ವಸ್ತು ಪೆರ ಸಾಧ್ಯ ಇಜ್ಜಿ. ಒರಿನ ಮಾತಲ ರಡ್ಡರ ಸಾವಿರ ವರ್ಷದಾತ್ ಪರತಾದುಂಡು. ತಿರ್ತುಗ್ ಗರ್ತುದು ಪಿದೈ ದೆಪ್ಪೆರತ್ತೆ. ಭಕ್ತಿ ಮಾರ್ಗೊಡು ಏರು ಪೂಜೆ ಮಲ್ಪೆರೋ ಅಕಲ್ನವು ಪರತ್ ಚಿತ್ರೊಲೆನ್ ದೆಪ್ಪೆರು. ದೇಪಂಡ ಭೂಕಂಪೋಡು ಮಾತ ಮಂದಿರಲು ಸುರುತ್ತವು ಬುರ್ದು ಬೂರ್ದು ಪೋಪುಂಡು.
ಕುಡ ಪೊಸತಾಪುಂಡು. ವಾ ಬಂಗಾರ ವಜ್ರದ ಗಣಿಕುಲು ಇಂಚಿನ ಮಾತ ಖಾಲಿಯಾದ್ ಬುಡ್ತುಂಡು ಅವು ಕುಡ ಸತ್ಯಯುಗೊಟ್ಟು ಸಂಪನ್ನ ಆದ್ ಬುಡ್ಪುಂಡು. ಇಂದು ಮಾತಲ ಪಾತೆರಲು ಇತ್ತೆ ನಿಕಲ್ನ ಬುದ್ಧಿಡುಂಡು. ಬಾಬಾ ವಿಶ್ವದ ಚರಿತ್ರೆ ಭೂಗೋಳನು ತೆರಿಪದೆರ್. ಸತ್ಯಯುಗೊಟ್ಟು ಮಸ್ತ್ ಕಡಿಮೆ ಜನಸಂಖ್ಯೆ ಉಪ್ಪುಂಡು. ಐರು ಬೊಕ್ಕ ವೃದ್ಧಿ ಪಡೆಪುಂಡು. ಮಾತ ಆತ್ಮಲು ಪರಮಧಾಮೊರ್ದು ಬರ್ಪೆರು. ಬರೊಂದು ಬರೊಂದು ವೃಕ್ಷ ವೃದ್ಧಿ ಆಪುಂಡು. ಐದು ಬೊಕ್ಕ ಏಪ ವೃಕ್ಷ ಜರ್ಜರೀಭೂತ ಸ್ಥಿತಿನ ಮುಟ್ಟುಂಡು ಅಪಗ ರಾಮೆಲ ಪೋಯೆ ರಾವಣೆಲ ಪೋಯೆ ಏರ್ನವು ಮಸ್ತ್ ಪರಿವಾರ ಆದುಂಡು ಪಂದ್ ಪನೊಡಾಪುಂಡು. ಮಸ್ತ್ ಧರ್ಮಲುಂಡತ್ತೆ. ಎಂಕ್ಲ ಪರಿವಾರ ಏತ್ ಎಲ್ಯ ಆದಿತ್ತುಂಡು. ಇಂದು ಕೇವಲ ಬ್ರಾಹ್ಮಣರ್ನೇ ಪರಿವಾರ ಆದುಂಡು. ಅಕ್ಲ್ನವು ಏತ್ ಮಸ್ತ್ ಧರ್ಮಲುಂಡು. ಜನಸಂಖ್ಯೆನ್ ತೆರಿಪವರತ್ತೆ. ಅಕುಲು ಮಾತೆರ್ಲ ರಾವಣನ ಸಂಪ್ರದಾಯದಕುಲು ಆದುಲ್ಲೆರ್. ಮಾತೆರ್ಲ ಪೋದು ಕೆಲವೆರೆ ಒರಿವೆರು. ರಾವಣ ಸಂಪ್ರದಾಯದಕುಲು ಸ್ವರ್ಗಡು ಬರ್ಪುಜೆರು. ಮಾತೆರ್ಲ ಮುಕ್ತಿಧಾಮಡೆ ಇಪ್ಪೆರು. ಒರಿ ಲೆಕ್ಕನೆ ನಿಕುಲು ಏರು ಓದುವರೋ ಅಕುಲು ನಂಬರ್ ವಾರಾದ್ ಸ್ವರ್ಗಡು ಬರ್ಪೆರು. ಇತ್ತೆ ನಿಕುಲು ಜೋಕುಲು ತೆರಿಯೊಂದರು ಎಂಚ ಅವು ನಿರಾಕಾರ ವೃಕ್ಷವಾದುಂಡು. ಇಂದು ಮನುಷ್ಯ ಸೃಷ್ಟಿದ ವೃಕ್ಷವಾದುಂಡು. ಇಂದು ನಿಕಲ್ನ ಬುದ್ಧಿಡುಂಡು. ವಿದ್ಯೆದ ಮಿತ್ತ್ ಗಮನ ಕೊರಂದಿತ್ತಂಡ ಪರೀಕ್ಷೆಡ್ ಅನುತ್ತೀರ್ಣ ಆದ್ ಬುಡ್ಪರು. ಓದೊಂದು ಓದೊಂದು ಉಪ್ಪುನಗ ಖುಷಿಲ ಉಪ್ಪುಂಡು. ಒಂಜಿ ವೇಳೆ ವಿಕಾರಡು ಬೂರಿಯರ ಇಂದು ಮಾತಲ ಮರೆತು ಪೋಪುಂಡು. ಏಪ ಆತ್ಮ ಪವಿತ್ರ ಚಿನ್ನ ಆದುಪ್ಪುಂಡು ಅಪಗ ಐಟ್ ಧಾರಣೆ ಎಡ್ಡೆ ಆಪುಂಡು. ಬಂಗಾರದ ಪಾತ್ರೆ ಪವಿತ್ರ ಆದುಪ್ಪುಂಡು. ಒಂಜಿ ವೇಳೆ ಏರಾಂಡಲ ಪತಿತ ಆದಿತ್ತೆರಡ ಜ್ಞಾನನು ಪಂಡ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು ಎದುರುಡು ಕುಲ್ದರು. ನಿಕುಲೆಗ್ ತೆರಿದುಂಡು ಪರಮಪಿತ ಪರಮಾತ್ಮ ಎಂಕುಲು ಆತ್ಮಲೆಗ್ ಓದವೊಂದುಲ್ಲೆರ್. ಎಂಕುಲು ಆತ್ಮಲು ಈ ಕರ್ಮೇಂದ್ರದ ಮೂಲಕ ಕೇನೊಂದುಲ್ಲ. ಓದವನಾರು ಅಪ್ಪಾದುಲ್ಲೆರ್. ಇಂಚಿನ ಪಾಠಶಾಲೆ ಇಡೀ ವಿಶ್ವಡು ಒಲ್ಪ ಉಪ್ಪುಂಡು. ಆರ್ ಅಪ್ಪಲಾದುಲ್ಲೆರ್, ಶಿಕ್ಷಕಲಾದುಲ್ಲೆರ್, ಸದ್ಗುರುಳಾದುಲ್ಲೆರ್. ಮಾತೆರ್ಲ ಪಿರ ತಿರುಗುದು ಲೆತ್ತೊಂದು ಪೋಪೆರ್. ಇತ್ತೆ ನಿಕುಲು ಬಾಬನ ಎದುರುಡು ಕುಲ್ದರು. ಎದುರುಡು ಮುರಳಿ ಕೇನುನೆಟ್ ಏತೊಂಜಿ ಅಂತರ ಉಂಡು. ಎಂಚ ಈ ಟೇಪ್ ರೆಕಾರ್ಡ್ ಬೈದುಂಡು. ಒಂಜಿ ದಿನ ಇಂದು ಮಾತೆರ್ನ ಕೈತಲ್ ಬತ್ತು ಬುಡ್ಪುಂಡು. ಜೋಕುಲ್ನ ಎದುರುಡು ಅತ್ತಂಡ ಜೋಕುಲ್ನ ಸುಖಕ್ಕಾದ್ ಬಾಬಾ ಇಂಚಿನ ವಸ್ತುನು ಮಲ್ಪವರು. ಒವ್ವೇ ಮಲ್ಲ ಪಾತೆರತ್ತು. ಮೊಕುಲು ಸಾವಲ್ಯ ಆದುಲ್ಲೆರ್ ಆದುಲ್ಲೆರತ್ತೆ. ಸುರುಕು ಪೊರ್ಲಾದಿತ್ತೆರ್, ಇತ್ತೆ ಕಪ್ಪಾದ್ ಬುಡ್ತೆರ್. ಆಯ್ನೆರ್ದಾವರ ಶ್ಯಾಮ ಸುಂದರ ಪಂದ್ ಪನ್ಪೆರ್. ನಿಕ್ಲೆಗ್ಲ ತೆರಿದುಂಡು ಎಂಕುಲು ಪೊರ್ಲಾದಿತ್ತ, ಇತ್ತೆ ಶ್ಯಾಮ ಆದ್ ಬುಡ್ತ, ಕುಡ ಪೊರ್ಲಾದುಪ್ಪ. ಕೇವಲ ಒರಿಯೆ ಎಂಚ ಆಪೆರ್? ಒರಿಯಗೆ ಸರ್ಪ ತುಚ್ಚಿನೆ ಮಾಯೆಗೆ ಸರ್ಪ ಪಂದ್ ಪನೊಡಾಪುಂಡು. ವಿಕಾರಡು ಪೋಪುನೆರ್ದಾವರ ಕಪ್ಪಾದ್ ಬುಡ್ಪೆರ್. ಏತೊಂಜಿ ತೆರಿಯುನಂಚಿನ ಪಾತೆರ ಆದುಂಡು. ಬೇಹದ್ದುದ ಬಾಬಾ ತೆರಿಪವೆರ್. ಗೃಹಸ್ಥ ವ್ಯವಹಾರಡಿತ್ತದು ಈ ಅಂತಿಮ ಜನ್ಮಡು ಎಂಕ್ಲೆಗಾದ್ ಪವಿತ್ರಾಲೆ. ಬಾಬಾ ಜೋಕ್ಲೆರ್ದ್ ಈ ಭಿಕ್ಷೆನು ನಟ್ಟೊಂದುಲ್ಲೆರ್. ಕಮಲ ಪುಷ್ಪ ಸಮಾನ ಪವಿತ್ರಾಲೆ ಬೊಕ್ಕ ಎನನ್ ನೆನಪು ಮಲ್ಪುಲೆ. ಅಪಗ ಈ ಜನ್ಮಡು ಪವಿತ್ರ ಆಪರ್. ಬೊಕ್ಕ ನೆನಪುಡು ಉಪ್ಪುನೆರ್ದವರ ಪಿರವುದ ಜನ್ಮದ ವಿಕರ್ಮ ವಿನಾಶ ಆಪುಂಡು. ಇಂದು ಯೋಗಾಗ್ನಿಯಾದುಂಡು. ಇಂದೆರ್ದ್ ಜನ್ಮ ಜನ್ಮಾಂತರದ ಪಾಪಲು ಭಸ್ಮ ಆಪುಂಡು. ಸತೋ ಪ್ರಧಾನೆರ್ದ್ ಸತೋ ತಮ ರಜೋ ತಮೋಡು ಬರುಪುನೆರ್ದವರ ಕಳೆಕುಲು ಕಡಿಮೆ ಆವೊಂದು ಪೋಪುಂಡು.
ಪಾಪ ಪತ್ತೊಂದು ಪೋಪುಂಡು. ಇತ್ತೆ ನಿಕುಲು ಕೇವಲ ಎನನ್ ಒರಿಯನ ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪಾಯೆರ್. ಒರಿಲೆಕನೆ ನೀರ್ದ ಸುದೆಕುಲು ಮೀಪು ಸುದೆಟ್ ಮೀಪುನೆರ್ದಾವರ ಪಾವನ ಆಪರ್ದಾನೆ. ನೀರ್ಲ ಸಹ ತತ್ವವಾದುಂಡತ್ತೆ. ಪಂಚತತ್ವ ಪಂದ್ ಪನೊಡಾಪುಂಡು. ಈ ಸುದೆಕುಲು ಪತಿತ ಪಾವನಿಯಾರೆ ಎಂಚ ಸಾಧ್ಯ? ಸುದೆಕುಲು ಸಾಗರೊರ್ದು ಪುಟ್ಟುಂಡು. ಸುರುಕಂತು ಸಾಗರನೆ ಪತಿತ ಪಾವನಾದ್ ಉಪ್ಪುಂಡತ್ತೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಬಾಬನ ಆತ್ಮಿಕ ಜೋಕುಲೆಗ್ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ವಿಜಯ ಮಾಲೆಡ್ ಬರ್ರೆ ಬಾಬನ ಸಹಯೋಗಿಯಾದ ಸೇವೆ ಮಲ್ಪೊಡಾಪುಂಡು. ಒರಿ ಪ್ರಿಯತಮನ ಜೊತೆ ಸತ್ಯ ಪ್ರೀತಿಯಿಂದ ದೀವೊನೊಡಾಪುಂಡು. ಒರಿ ಬಾಬನ ನೆನಪು ಮಲ್ಪೊಡಾಪುಂಡು. ರಡ್ಡ್ ತಮ್ಮ ನಿಖರವಾಯಿನ ಗುರಿ ಧ್ಯೇಯನು ದುಂಬುದಿ ಒಂದು ಸಂಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಡಬಲ್ ಅಹಿಂಸಕಾದ ಮನುಷ್ಯರನ್ನು ದೇವತೆಯಾದ ಮಲ್ಪುನ ಶ್ರೇಷ್ಠ ಕರ್ತವ್ಯನು ಮಲ್ಪ ಮಲ್ತೊಂದುಪ್ಪೊಡಾಪುಂಡು. ವರದಾನ ವಿಜಯಿತನದ ನಶೆತ ಮೂಲಕ ಸದಾ ಹರ್ಷಿತಾಪುನಂಚಿನ ಸರ್ವ ಆಕರ್ಷಣೆರ್ದ್ ಮುಕ್ತ ಭವ. ವಿಜಯ ರತ್ನದ ನೆನಪಾರ್ಥ ಬಾಬನ ಕೆಕ್ಕಿಲ್ದ ಮಾಲೆ ಇಂದು ಮುಟ್ಟಲ ಪೂಜೆ ಮಲ್ ಮಲ್ತೊಂದುಂಡು ಪಂಡ ಸದಾ ಇಂದುವೆ ನಶೆ ತುಪ್ಪಡು. ಯಾನ್ ಬಾಬನ ಕೆಕ್ಕಿಲ್ದ ಮಾಲೆ ವಿಜಯರತ್ನ ಆದುಲ್ಲೆ. ಯಾನ್ ವಿಶ್ವದ ಮಾಲೀಕನ ಬಾಲಕ ಆದುಲ್ಲೆ. ಎಂಕ್ಲೆಗ್ ಎಂಚಿನ ತಿಕ್ಕುದು ನಾವು ಏರೆಗ್ಲ ತಿಕ್ಕುಜಿ. ಈ ನಶೆ ಬೊಕ್ಕ ಖುಷಿ ಸದಾ ಇಪ್ಪುನಗ ಒವ್ವೆ ಪ್ರಕಾರದ ಆಕರ್ಷಣೆ ದೂರ ಉಪ್ಪರು. ಏರು ಸದಾ ವಿಜಯಾದುಪ್ಪೆರು ಅಕುಲು ಸದಾ ಹರ್ಷಿತಾದುಪ್ಪೆರು. ಒರಿ ಬಾಬನ ನೆನಪುದ ಆಕರ್ಷಣೆಡ್ ಆಕರ್ಷಿತಾದುಪ್ಪೆರು. ಸ್ಲೋಗನ್ ಒರಿಯನ ನೆನಪುಡು ಮುರ್ಕುದು ಪೋಪುನವು ಪಂಡ ಏಕಾಂತವಾಸಿಯಾದುಪ್ಪುನವು. ಅವ್ಯಕ್ತ ಸೂಚನೆ ಏಕಾಂತ ಪ್ರಿಯಾಲೆ ಏಕತೆ ಬೊಕ್ಕ ಏಕಾಗ್ರತೆಯನ್ನು ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಇತ್ತೆ ಮಾತೆರ್ಲ ಸೇರ್ದು ಒರಿಯಕ್ಕೊರಿ ಸಾಹಸವನ್ನು ಜಾಸ್ತಿ ಮಲ್ಪುಲೆ. ಸಮಯನು ಕೈತಲ್ ಕನವಡಾಪುಂಡು. ಆತ್ಮಲೆಗ್ ಮುಕ್ತಿ ಕೊರಡಾಪುಂಡು ಪಂದ್ ಸಂಕಲ್ಪ ಮಲ್ಪುಲೆ. ಆಂಡ ಇಂದು ಏಪ ಆಪುಂಡು ಪಂದಿತ್ತಂಡ ಏಪ ಯೋಚನೆನ್ ಸ್ಮೃತಿ ಸ್ವರೂಪೊಡು ಕನಪರು. ಒಲ್ಪ ಏಕತೆ ಬೊಕ್ಕ ದೃಢತೆ ಉಂಡು ಅಲ್ಪ ಅಸಂಭವಲ ಸಂಭವ ಆದ್ ಬುಡುಪುಂಡು. ಅಚ್ಚ, ಓಂ ಶಾಂತಿ.